ಜಾತಿ ಗಣತಿ 10 ವರ್ಷಕ್ಕೆ ಒಂದ್ಸರಿ ಮಾಡಬೇಕಾದ್ದು ಮ್ಯಾಂಡೇಟ್ರಿ. 10 ವರ್ಷಕ್ಕೆ ಒಂದ್ಸರಿ ಮಾಡಿ ರಿಸರ್ವೇಷನ್ನ ಡಿಲಿಮಿಟೇಷನ್ನ ಮಾಡಬೇಕು. That is the constitutional spirit. So ಈಗ ಆಲ್ರೆಡಿ ಒಂದು 2011ರಲ್ಲಿ ಸೆನ್ಸಸ್ ಆಗಿರೋದು. 11 ಅಂದರೆ ಎಷ್ಟಕ್ಕಾಗುತ್ತೆ? 22ಕ್ಕಾಗಬೇಕಾಯ್ತು. 3 ವರ್ಷ ಲೇಟಾಗಿದೆ. ಸೊ ಇದರಿಂದ ದೇಶದ ಜನಗಣತಿಯ ಮಾಡದೇ ಇರೋದ್ರಿಂದ ದೇಶದ ಜನಸಂಖ್ಯೆ ಎಷ್ಟಾಗಿದೆ, ನಮ್ಮ ಆಡಳಿತಾತ್ಮಕ ನಿರ್ಧಾರಗಳು, ನಮ್ಮ ಯೋಜನೆಗಳು ಹೇಗೆ, ನಮ್ಮ vital indicators like death rate, birth rate, infant mortality rates, ಇವು these are the vital indicators which speaks about the better or good governance. So ಇದನ್ನು ತಿಳ್ಕೋಬೇಕಾದ್ರೆ ಜನಗಣತಿ ಆಗಬೇಕು ಒಂದು ಭಾಗ. ಇನ್ನೊಂದು, there must be a socio economical educational changes in the country by giving programme through budget plan. ಅದು ಮಾಡಬೇಕಾದ್ರೆ ಜನರ ಸಂಖ್ಯೆ, ಅವರ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸ್ಥಿತಿಗತಿಗಳು, ಅವರಿಗೆ ಕೊಡಬೇಕಾದಂಥ ಸಂವಿಧಾನದ ಮುಕ್ತ ಅವಕಾಶಗಳು, ಇದೆಲ್ಲ ವಂಚಿತವಾಗ್ತಲ್ವಾ? ಇದೆಲ್ಲ ವಂಚಿತ ಆಗ್ತಲ್ವಾ? ಸೊ ಯಾವ ಸರ್ಕಾರಕ್ಕೆ ಸಂವಿಧಾನದ ಆಶಯಗಳ ಬಗ್ಗೆ ಬದ್ಧತೆ ಇಲ್ಲವೋ, ಯಾವ ರಾಜಕೀಯ ಪಕ್ಷಕ್ಕೆ ಸಾಮಾಜಿಕ ನ್ಯಾಯದಲ್ಲಿ ಗಟ್ಟಿಯಾದ ನಿಲುವು ಇಲ್ವೋ, ಅವೆಲ್ಲ ಸಬೂಬುಗಳನ್ನೇ ಹೇಳೋದು, ಸಬೂಬುಗಳನ್ನೇ ಹೇಳ್ತಾ ಹೋಗ್ತಾ ಇರ್ತವೆ. ಹೀಗಾಗಿ ಅವರು 2020 ಅವರೇ ಇದ್ದಾರೆ, 11 ವರ್ಷದಿಂದ BJP ಸರ್ಕಾರನೇ ಅಧಿಕಾರದಲ್ಲಿದೆ. They would have taken the census on a priority basis. It is for the development, it is for the improvement of the economical condition of the individual through per capita income, poverty elimination, unemployment problems, resolving the unemployment problem. So ಈ ಥರದ ಉದ್ದೇಶ ಇಟ್ಕೊಂಡು ಸೆನ್ಸಸ್ ಆಗುತ್ತೆ. ಸೊ ಬ್ರಾಡ್ ಮೀನಿಂಗ್ ಇರುವಂಥ ಒಂದು ಸಮೀಕ್ಷೆ ಅದು. ಅದನ್ನು ಮಾಡದೆ ಹೋದರೆ ನಾವು ಜನರಿಗೆ, ಸಂವಿಧಾನಕ್ಕೆ ಅನ್ಯಾಯ ಮಾಡ್ದಂಗೆ. ಹೀಗಾಗಿ BJPಯವರು ಮಾಡಬೇಕಾದದನ್ನು ಮಾಡಲ್ಲ. ಯಾವ್ಯಾವ ಕಾಲಕ್ಕೆ ಮಾಡಬೇಕು, ಏನು ಮಾಡುವ ಲೆಕ್ಕ ಹೇಗಿದೆ ಹಾಗೆ ಮಾಡ್ತಾರೆ ಅವರು. ಸಂವಿಧಾನ, ಪ್ರಜಾಪ್ರಭುತ್ವ, good governance, social justice, regional imbalance, federal structure, strengthening the democracy and federal, ಇದೊಂದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ ಅವರು. ಅವ್ರ ಅಜೆಂಡ ಏನಿದೆ ಅದೇ ಮಾಡೋದು.
ಈ ವಿಳಂಬದ ಹಿಂದೆಯೂ ಕೂಡ ಒಂದು ಅಜೆಂಡಾ ಇರ್ಬೋದು ಅಂತ ಅನ್ಸುತ್ತೆ ಸರ್.
ಡೆಫಿನೆಟಾಗಿ ಇರ್ತದಲ್ಲ. ವಿಳಂಬ ಈಗ ಡಿಲಿಮಿಟೇಷನ್ ಆಗಬೇಕಾಗಿತ್ತು, 2008 ಆಗಿತ್ತಲ್ವಾ? ಸೊ ಡಿಲಿಮಿಟೇಷನ್ ಆಗಬೇಕು. ಆಗಲೇ ಅಂದರೆ ಅಲ್ಲಿ ಸಂವಿಧಾನಿಕವಾಗಿ SC ST ಸಮುದಾಯಗಳಿಗೆ ಕೊಡಬೇಕಾದಂತ ಏನು ಕೊಡಬೇಕಲ್ಲ. ಮತ್ತು ಜನಸಂಖ್ಯಾ ನಿಯಂತ್ರಣ, family planning is a national programme. ಈಗ ನೋಡಿ, ಆಂಧ್ರದಲ್ಲಿ ಚಂದ್ರಬಾಬು ಅವರು ಜಾಸ್ತಿ ಮಕ್ಕಳಾದವರಿಗೆ ಬಹುಮಾನ ಕೊಡ್ತೀವಿ. It is not a good practice. ಇಂಡಿಯಾಗಾಗಲೇ ಪ್ರಪಂಚದಲ್ಲಿ ನಂಬರ್ 1 ಜನಸಂಖ್ಯೆ ಕೊಟ್ಟಿದ್ದೀವಿ. ನಮ್ಮ ಭೂಮಿ ಲಿಮಿಟ್ ಆಗಿದೆ, ಉತ್ಪಾದನೆ ಅಷ್ಟೇ ಆಗ್ತಾ ಇದೆ. ಈಗ ಜನಸಂಖ್ಯೆ ನಿಯಂತ್ರಣ ಮಾಡದೇ ಇದ್ದರೆ ಅಭಿವೃದ್ಧಿ ಆಗೋದಾಗೆ? It must be on, it's already there is a population explosion in the country. ಹೀಗಾಗಿ ಅದು ಆ ಥರ ಮಾತಾಡೋದು ಸರಿ ಇಲ್ಲ. ಮತ್ತು ಜನಸಂಖ್ಯೆ ಆಧಾರದ ಮೇಲೆ ಕ್ಷೇತ್ರಗಳನ್ನು ಹಂಚಿಕೆ ಆಗಬಾರ್ದು. That should not be the criteria. Southern India states have successfully implemented national programs and they have contributed in controlling the rising or exploding population in the country. They should be rewarded. ಅದರ ಬದಲು ಜನಸಂಖ್ಯೆ ಜಾಸ್ತಿ ಇದೆ, ಜಾಸ್ತಿ ನಂಬರ್ ಕೊಡಿ, ಇದು ಕಡಿಮೆ ಮಾಡಿ, that is not the criteria. ನಮ್ಮ ಎಷ್ಟು ಹೆಚ್ಚಿಗೆ ಆಗ್ತವೆ, ಹೆಚ್ಚಿಗೆ ಆದ ಪ್ರಪೋರ್ಷನ್ ಸಂಖ್ಯೆಗಳು, number of increased parliament and assembly, ಅವನ್ನ ಇದರ ಸ್ಟೇಟ್ಗೆ ಕೊಡಬೇಕು, not based on the population. ಆ ಜನಸಂಖ್ಯೆಗೆ ಹೆಚ್ಚಾದ ಸೀಟ್ಗಳ ಆಧಾರದ ಮೇಲೆ ಹಂಚಿಕೆ ಮಾಡೋ percentage of seats must also equally distributed to the southern states or the states who have successfully implemented the family planning, which is a national program and the top priority in the agenda.
ಹೊಸ ಜಾತಿ ಗಣತಿ ಯಾವತ್ತಿಂದ ಪ್ರಾರಂಭ ಮಾಡ್ತೀರಿ ಸರ್?
ಎಲ್ಲಿ
ಇಲ್ಲಿ ರಾಜ್ಯದಲ್ಲಿ ಸಮೀಕ್ಷೆ
ಇಲ್ಲಿ ರಾಜ್ಯದಲ್ಲಿ ಸರ್.
ರಾಜ್ಯದಲ್ಲಿ ಸರ್.
ನಮ್ದು ಈಗ ಮಾಡ್ತಾರೆ ಕೂಡಲೇ 90 ಡೇಸಲ್ಲಿ ಮಾಡಬೇಕು ಅಂತ ತೀರ್ಮಾನ ಆಗಿದೆ ಕ್ಯಾಬಿನೆಟಲ್ಲಿ. 90 ಡೇಸಲ್ಲಿ ಮಾಡಿ will take decision.
Sir ಸರ್ ಕೆಲವರು
teachers ಸಮಸ್ಯೆ ಇದೆ ಸರ್ ಇವಾಗ.
ಸದಸ್ಯರ ನೇಮಕ ಮಾಡಿಲ್ಲ ಸರ್.
ಸರ್ ಕೆಲ ಸಚಿವರು
90 ಜಿಲ್ಲೆಗಳಲ್ಲಿ ಶುರುವಾಗಿದೆಯಾ ಸರ್?
ಸಾಫ್ಟ್ವೇರ್ ಇದ್ದಾವೆ, ದತ್ತಾಂಶ ಇದ್ದಾವೆ, ಟೆಕ್ನಾಲಜಿ ಡೆವಲಪ್ ಆಗಿದೆ,
ಶಾಲೆಗಳು ಶುರುವಾಗಿದ್ದಿಲ್ಲ ಸರ್ ಇವಾಗ. ಮೊದಲು ರಜೆ ಇತ್ತು, ಬೇಸಿಗೆ ರಜೆ ಇತ್ತು.
ಇದೆ ಬೇರೆ ಮಾರ್ಗಗಳನ್ನು ಹುಡುಕಿ ಮಾಡ್ತೀವಿ, ಡೆಫಿನೆಟ್ ಮಾಡ್ತೀವಿ.
ಸರ್ ಕೆಲ ಸಚಿವರು ಮರುಸಮೀಕ್ಷೆ ಬೇಡ ಅಂತ ಕ್ಯಾಬಿನೆಟ್ ಅಲ್ಲಿ ಒಂದಷ್ಟು ಅಭಿಪ್ರಾಯ ವ್ಯಕ್ತಪಡಿಸಿದ್ರು
ಯಾರೂ ಕೂಡ ಇದಕ್ಕೆ ಚಕಾರ ಎತ್ತಿಲ್ಲ. Congress is in one single voice, unitedly we are for backward class reservation. ಈ ಅಷ್ಟಕ್ಕೂ ಹಿಂದುಳಿದ ವರ್ಗಗಳ ಜಾತಿ ಗಣತಿ ಯಾರಿಗೂ ಮೀಸಲಾತಿ ಕೊಡಬೇಕು ಇನ್ಯಾರಿಗೂ ಕೊಡಬಾರ್ದು ಅನ್ನೋದಲ್ಲ. To increase the percentage of quota for all the communities.
Sir. Yathindra ಅವರು ಒಂದು ಅಂದ್ರೆ ಅವರ ಅಭಿಪ್ರಾಯ ಅದು, ಅಂದ್ರೆ ಕೆಲವರ ತಕರಾರಿಂದ ಇದು ಮತ್ತೆ ಮರುಸಮೀಕ್ಷೆ ಆಗುವ ಪರಿಸ್ಥಿತಿ
ಅದು
ಮೇಲ್ವರ್ಗಗಳ ತಕರಾರಿನಿಂದ ಈ ತರ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಬಂತು, ಮೇಲ್ವರ್ಗಗಳ ತಕರಾರಿಂದ.
ನಾವು ಕ್ಯಾಬಿನೆಟಲ್ಲಿ ನೋಡಿದ್ವಲ್ಲ, ಕೆಳ ಮಧ್ಯಮ ಮೇಲೆ ಒಂದೂ ಏನೂ ಧ್ವನಿ ಬರಲಿಲ್ಲ. Congress unitedly cabinet at its wisdom has taken an unanimous decision.